ಇವಾಗ ನಾನಿದ್ದೀನಿ ಶ್ರೀನಿವಾಸಪುರ ರೋಡ್, ಕೋಲಾರಿಂದ ಶ್ರೀನಿವಾಸಪುರ್ಗೆ ಹೋಗೋ ರೋಡು, ಕೋಡಿಕಣ್ಣೂರು ಅನ್ನೋ ಗ್ರಾಮದಲ್ಲಿ. ನೋಡ್ತಾ ಇರ್ಬೋದು ನೀವು, ರೈಟ್ ಸೈಡೇ ಲೊಕೇಟ್ ಆಗಿರುವಂತಹ ಮನ್ವಿಕ್ ಸೈಬರ್ ಸೆಂಟರ್. ಇಲ್ಲಿ Aadhaar card, PAN card, ration card and life insurance, vehicle insurance ಪ್ರತಿಯೊಂದು ಮಾಡಿಕೊಡ್ತಾರೆ. ಬನ್ನಿ, ಅಂಗಡಿ ಒಳಗಡೆ ವಿಸಿಟ್ ಮಾಡೋಣ, ಪ್ರತಿಯೊಂದು ಏನೇನಿದೆ ಅಂತ.
ಯುದ್ಧ ಸಾರಿದ ಚಂಡಮಾರುತ, ಧೈರ್ಯ ಗೆಲ್ಲುತ್ತ ನಿಂತ ಪರ್ವತ. ಆಯಾರೆ ಸರ್ಕಾರ್ ಗಲ್ಲಿ ಗಲ್ಲಿ ಮೇ ಪುಕಾರ್, ಕೆಳಗಿದ್ರೆ ಹುಷಾರ್ ಆಗೋ ದಂಗೆ ನಿಶಿಕಾರ್. ಹೇ, ಅನ್ಯಾಯಕ್ಕೆ ಟಕ್ಕರ್, ಎದುರಾಳಿಗೆ ಹಾಫ್ ಮೀಟರ್, ನಮ್ಮೂರ brother character block buster.
Sir, ನಿಮ್ಮ ಅಂಗಡಿನಲ್ಲಿ ಏನೇನು ಫೆಸಿಲಿಟೀಸ್ ಇದಾವೆ ಸರ್?
ನಮ್ಮ ಅಂಗಡಿಯಲ್ಲಿ ಪಾನ್ ಕಾರ್ಡ್ ಮಾಡಿಕೊಡ್ತೀವಿ, ಆಧಾರ್ ಕಾರ್ಡು ಅಡ್ರೆಸ್ ಅಪ್ಡೇಟ್ ಮಾಡಿಕೊಡ್ತೀವಿ, ವೋಟ್ರ್ ID ಮಾಡಿಕೊಡ್ತೀವಿ, ಪ್ರತಿಯೊಂದು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಕೊಡ್ತೀವಿ. ಕ್ಯಾಸ್ಟು, ಇನ್ಕಮ್ಮು, ಪಾಣಿ, mutation, EC, CC, labour card renewal, online services ಎಲ್ಲ ಇದೆ. ಜೆರಾಕ್ಸ್ ಇದೆ, ಪ್ರಿಂಟೌಟ್ಸ್ ಇದೆ. ವೆಹಿಕಲ್ ಇನ್ಶೂರೆನ್ಸ್, ಪ್ರತಿಯೊಂದು ವೆಹಿಕಲ್ಗೂ ಇನ್ಶೂರೆನ್ಸು ಮಾಡಿಕೊಡ್ತೀವಿ. ಟೂ ವೀಲರಿಂದ ಇಟ್ಕೊಂಡು two wheeler, four wheeler, car, bus, lorry, Canter, ಪ್ರತಿಯೊಂದು ವೆಹಿಕಲ್ಗೂ ವೆಹಿಕಲ್ ಇನ್ಶೂರೆನ್ಸ್ ಮಾಡಿಕೊಡ್ತೀವಿ. ಲೈಫ್ ಇನ್ಶೂರೆನ್ಸು ಇದೆ, ಹಾಗೆ ಹೆಲ್ತ್ ಇನ್ಶೂರೆನ್ಸು ಇದೆ. ಎಲ್ಲ ಸ್ಟೇಷ್ನರಿ ಐಟಮ್ಸ್ ಕೂಡ ನಮ್ಮ ಅಂಗಡಿಯಲ್ಲಿ ಸಿಗುತ್ತೆ.
Okay sir.
20 ರೂಪಾಯಿ ಚಾಕ್ಲೇಟು, 10 ರೂಪಾಯಿ ಚಾಕ್ಲೇಟು, 80 ರುಪೀಸ್ ಫ್ಯಾಮಿಲಿ ಪ್ಯಾಕ್ಸ್. ಮೂರು ವೆರೈಟಿ ಬರುತ್ತೆ. ಇದು ಒಂದೇ ವೆರೈಟಿ ಇರೋದು, ಮ್ಯಾಂಗೋ, ಮ್ಯಾಂಗೋ ವೆನಿಲಾ ಒಂದೇ ಇರೋದು. ಓರೆ ಕಪ್ಪು 60 ರುಪೀಸು. ವೆನಿಲಾ ಸ್ಟ್ರಾಬೆರಿ ಕಪ್ಪು 20 ರೂಪಾಯಿಂದ, ವೆನಿಲಾ ಕಪ್ಪು 20 ರೂಪಾಯಿ, ಕುಲ್ಫಿ 60 rupees. Vanilla chocolate, chocolate butterscotch 25 ರೂಪಾಯಿಂದ, 25 ರೂಪಾಯಿ ಚಾಕ್ಲೇಟು, 10 ರೂಪಾಯಿ ಚಾಕ್ಲೇಟು, 10 ರೂಪಾಯಿ ಬಟರ್ ಸ್ಕಾಚು, 10 ರೂಪಾಯಿ cup chocolate, vanilla 8 rupees family packs, mango mix, vanilla mango, 10 ರೂಪಾಯಿ ಬಟರ್ ಸ್ಕಾಚು.